ಭಯೋತ್ಪಾದಕರಿಗೆ ಧರ್ಮವಿಲ್ಲ ಅಂತ ಹೇಳೋದು ಅಪರಾಧನ? ಎಲ್ಲಾ ಧರ್ಮಗಳಲ್ಲೂ ಅಪರಾಧಿಗಳು, ಉಗ್ರರು ಇರ್ತಾರೆ ಅಂತ ಹೇಳೋದು ತಪ್ಪ? ನನಗೆ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸ್ ಧರ್ಮವೇ ಮುಖ್ಯ, ಧಾರ್ಮಿಕ ತಾರತಮ್ಯ ನಮ್ಮಲ್ಲಿ ಇಲ್ಲ ಅಂತ ಹೇಳೋದು ಕಾನೂನು ಬಾಹಿರಾನ? ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ಹೇಳೋರು ಕೇಂದ್ರ ಸಚಿವರಾಗಿರುವ, ಅಕ್ಕಪಕ್ಕದಲ್ಲಿ ಮುಸ್ಲಿಮರಿದ್ರೆ ಜಾಗರೂಕರಾಗಿರಿ ಅಂತ ಹೇಳೋರು ಸಂಸದರಾಗಿರುವಲ್ಲಿ ಇನ್ಸ್‌ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ ಅಂತವರು ಅಪರಾಧಿ ಆಗ್ತಾರೆ. ಅಸಹಿಷ್ಣುತೆಗೆ, ದ್ವೇಷ ಭಾಷಣಕ್ಕೆ, ಗುಂಪು ಹತ್ಯೆ, ಗುಂಪು ಹಲ್ಲೆ ಇತ್ಯಾದಿಗಳಿಗೆ ಕುಖ್ಯಾತಿ ಪಡೆದಿರುವ ಉತ್ತರ ಪ್ರದೇಶದಲ್ಲಿ ಭಯೋತ್ಪಾದನೆಗೆ ಯಾವುದೇ ಧರ್ಮವಿಲ್ಲ ಎಂದ ದಿಯೋಬಂದ್ ಇನ್ಸ್‌ಪೆಕ್ಟರ್ ಕರ್ತವ್ಯದಿಂದ ಬಿಡುಗಡೆ ಮಾಡಲಾಗಿದೆ. ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಆದೇಶಿಸಲಾಗಿದೆ. ಭಯೋತ್ಪಾದನೆಗೆ ಯಾವುದೇ ಧರ್ಮವಿಲ್ಲ ಎಂಬ ಹೇಳಿಕೆಯ ವಿಡಿಯೋ ವೈರಲ್ ಬಳಿಕ ಸಹಾರನ್ಪುರದ ದಿಯೋಬಂದ್ ಪ್ರದೇಶದ ಪೊಲೀಸ್ ಇನ್ಸ್‌ಪೆಕ್ಟರ್ ಅನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಲಾಗಿದೆ ಅಂತ ನ್ಯೂಸ್ ಏಟೀನ್ ಡಾಟ್ ಕಾಮ್ ವರದಿ ಮಾಡಿದೆ. ದಿಲ್ಲಿ ಸ್ಫೋಟದ ನಂತರ ವದಂತಿಗಳು ಹರಿದಾಡ್ತಾ ಇದ್ದ ಹಿನ್ನೆಲೆಯಲ್ಲಿ ಇನ್ಸ್‌ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ ಮಂಗಳವಾರ ದಿಯೋಬಂದ್ ಪೊಲೀಸ್ ಠಾಣೆಯಲ್ಲಿ ಸಭೆ ಕರೆದಿದ್ರು. ಸಭೆಯಲ್ಲಿ ಮಾತಾಡಿದ ಇನ್ಸ್‌ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ, ಜನ ಸಾಮರಸ್ಯವನ್ನ ಕಾಪಾಡಿಕೊಳ್ಬೇಕು, ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವ ತಪ್ಪು ದಾರಿಗೆಳೆಯುವ ಸಂದೇಶಗಳನ್ನ ಜನ ನಂಬಾರ್ದು. ಭಯೋತ್ಪಾದನೆ ಮತ್ತು ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ. ಮುಸ್ಲಿಮರು ಮಾತ್ರ ಭಯೋತ್ಪಾದಕರು ಅಂತ ಭಾವಿಸೋದು ತಪ್ಪು, ಎಲ್ಲ ಧರ್ಮಗಳಲ್ಲೂ ಅಂತವರು ಕಂಡು ಬರ್ತಾರೆ ಅಂತ ಹೇಳಿದ್ರು. ಅವರ ಹೇಳಿಕೆಯ ವಿಡಿಯೋವನ್ನ ರೆಕಾರ್ಡ್ ಮಾಡಿ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಿದ್ರು. ಈ ಕುರ್ಚಿ ನನ್ನ ತಾಯಿಯಂತೆ, ತಪ್ಪು ಮಾಡೋರಿಗೆ ಯಾವುದೇ ಧರ್ಮ ಇಲ್ಲ. ನಕ್ಸಲರು ಹಿಂದೂ ಸಮುದಾಯದಲ್ಲೂ ಇದ್ದಾರೆ. ನೌಕಾಪಡೆಯಲ್ಲಿ ಅನೇಕ ಭಯೋತ್ಪಾದಕರು ಸಿಕ್ಬಿದ್ದಿದ್ದಾರೆ. ಸೈನ್ಯದಲ್ಲೂ ಹಲವರನ್ನ ಬಂಧಿಸಲಾಗಿದೆ. ಹಲವು ಹಿಂದೂ ಭಯೋತ್ಪಾದಕರನ್ನ ಪಂಜಾಬ್ನಲ್ಲಿ ಬಂಧಿಸಲಾಗಿದೆ. ಕೇವಲ ಮುಸ್ಲಿಮರು ಮಾತ್ರ ಭಯೋತ್ಪಾದಕರು ಅಂತ ಹೇಳೋದು ತಪ್ಪು. ಯಾವುದೇ ಧರ್ಮಗ್ರಂಥ ಇತರರಿಗೆ ಹಾನಿ ಮಾಡುವುದನ್ನ ಪ್ರೋತ್ಸಾಹಿಸೋದಿಲ್ಲ. ಮೂವತ್ನಾಲ್ಕು ವರ್ಷಗಳ ಕಾಲ ತಾರತಮ್ಯವಿಲ್ಲದೆ ಕೆಲಸ ಮಾಡಿದ್ದೀನಿ ಅಂತ ನರೇಂದ್ರ ಕುಮಾರ್ ಹೇಳಿದ್ರು.
आदि होता है उसका कोई धर्म नहीं होता है। वो जो गलत आदमी होता है उसका धर्म नहीं होता है, वो हर एक धर्म में हो सकते हैं। देखो नक्सली हिंदू धर्म में है, बहुत आतंकवादी देखो नेवी में हिंदू पकड़े गए, बहुत से आतंकवादी आर्मी वाले पकड़े गए, बहुत से आतंकवादी पंजाब में हिंदू पकड़े गए। आप ऐसा मत सोचो, ये एक सोच गलत है कि मुसलमान ही आतंकवादी होता, वो, वो हर एक धर्म में हो सकता, लेकिन वो धर्म वो धर्म का आदमी नहीं।
बेशक। धर्म का आदमी नहीं, वो तो अधर्म ही है।
हमारे हमारे जो है आदर्श कुरान, हमारे आदर्श रामायण में कहीं नहीं लिख रहा कि इंसान को कष्ट पहुंचाना।
बेशक।
जो आदमी इंसान को कष्ट पहुंचा रहा है।
ನನ್ನ ಮೂವತ್ನಾಲ್ಕು ವರ್ಷಗಳ ಸೇವೆಯಲ್ಲಿ ಒಬ್ಬ ಮುಸ್ಲಿಂ ಕೂಡ ನಾನು ಧರ್ಮದ ಆಧಾರದ ಮೇಲೆ ಪಕ್ಷಪಾತದಿಂದ ನಡೆದುಕೊಂಡಿದ್ದೇನೆ ಅಂತ ಹೇಳಿದ್ರೆ ನಾನು ರಾಜೀನಾಮೆ ನೀಡಿ ನನ್ನ ಕೆಲಸದಿಂದ ಹೊರ ನಡಿತೀನಿ. ಹಣಕ್ಕಾಗಿ ಅಲ್ಲ, ಬದಲಾಗಿ ವಿದ್ಯಾರ್ಥಿಯಾಗಿದ್ದಾಗ ಕಂಡ ವ್ಯವಸ್ಥೆಯನ್ನ ಸುಧಾರಿಸಲು ಬಯಸಿದ್ರಿಂದ ಪೊಲೀಸ್ ಇಲಾಖೆಗೆ ಸೇರಿದೆ. ಠಾಣೆಯೊಳಗೆ ಬಡವರು ಮತ್ತು ಮಧ್ಯವರ್ತಿಗಳ ಶೋಷಣೆ ನಡೀತಿರೋದನ್ನ ನೆನಪಿಸಿಕೊಂಡ ಅವರು, ಇದು ಇಲಾಖೆಯಲ್ಲಿ ಸೇವೆ ಮಾಡುವಂತೆ ನನ್ನನ್ನ ಪ್ರೇರೇಪಿಸ್ತು ಅಂತ ಹೇಳಿದ್ರು.
कल मेरे पास आज तक एक मुसलमान मुस्लिम या एक कोई भी धर्म का आदमी ला देना और एक आदमी ये कह दे अब तक की नौकरी में चौंतीस साल की में कि साहब इंस्पेक्टर साहब ने धर्म के अनुसार और पक्षपात करा है या हमारी रिपोर्ट नहीं लिखी गई, तो भाई साहब मैं नौकरी त्याग कर चला जाऊंगा।
सही बात है।
कल एक खबर चलाई मनदीप जी ने, हमारी जाति पुलिस है
बेशक।
ना, हम हिंदू है ना मुसलमान है, वो ना ब्राह्मण है ना त्यागी है,
सही कहा।
हमारी जाति पुलिस है। पुलिस ही हमारा धर्म है, पुलिस ही हमारा मजहब है, और हम भारत के लिए मर मिट लेंगे, हम अपने देश के लिए कुर्बान हो जाएंगे। हम इसकी सुरक्षा के लिए अपने अगर हमारे प्राण भी चले जाए तो कोई हमें गम नहीं है। हम जो भर्ती हुए हैं, मैं दूसरे के ऊपर तो टॉपिक नहीं छेड़ने का, हम जो भर्ती हुए हैं ना हम पैसे की वजह से भर्ती हुए हैं, घर की स्थिति ठीक थी, पिताजी दादा हमारे जमींदार थे, पिताजी ठीक थे। हमारे मन में यह आया कि जब मैं पढ़ने जाता था तो गरीबों को मैं बाहर टहलता देखता था, तो थाने में काफ़ी दलाली ड्रामेबाजी होती थी। कुछ दलाल लोगों को कोई मतलब नहीं, सफ़ेद कुर्ता पजामा पहना और घर पर एक बीघे जमीन नहीं और कुछ धंधा नहीं उसका, और पूरे दिन वो एक पार्टी पकड़ते और पाँच हजार ले लेते। और वो आतो साथ ही जो इंस्पेक्टर हैं या कोई भी कोतवाल है या ऐसो है, ये किसी जब कोतवाल भाव नहीं देते तो फिर वो चौकी इंचार्ज के पास जाते, चौकी इंचार्ज देते फिर बीट कांस्टेबल।
ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಏನನ್ನ ಹೇಳಬೇಕಿತ್ತೋ ಅದನ್ನೇ ಹೇಳಿದ್ರು ನರೇಂದ್ರ ಕುಮಾರ್ ಶರ್ಮಾ. ಆದರೆ ಈಗ ಸಂವಿಧಾನವನ್ನ ಎತ್ತಿ ಹಿಡಿಯೋದು, ಕಾನೂನು ಪಾಲನೆ ಮಾಡೋದೇ ಅಪರಾಧವಾಗಿರುವ ಕಾಲ ಇದು. ಸಂವಿಧಾನ ವಿರೋಧಿಯಾಗಿ ಪರಧರ್ಮ ದ್ವೇಷಿಯಾಗಿ ಮಾಡೋರನ್ನ ಎಂಎಲ್ಎ ಎಂಪಿಗಳಾಗಿ ಬಡ್ತಿ ನೀಡುವ ಕಾಲ. ಯಾರು ಹೆಚ್ಚು ಅಸಹಿಷ್ಣುತೆ ಪ್ರದರ್ಶನ ಮಾಡ್ತಾರೆ ಅವರಷ್ಟೇ ವೇಗವಾಗಿ ರಾಜಕೀಯದ ಮೆಟ್ಟಿಲೇರ್ತಾ ಹೋಗುವ ಕಾಲ ಇದು. ಈ ಕಾಲದಲ್ಲಿ ಇನ್ಸ್‌ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ ಅವರು ಸಂವಿಧಾನ ಹಾಗೂ ಕಾನೂನನ್ನ ಪಾಲಿಸುವ ಅಪರಾಧ ಮಾಡಿದ್ದಾರೆ. ಅದಕ್ಕೀಗ ಅವರಿಗೆ ಆದಿತ್ಯನಾಥ್ ಅವರ ಸರ್ಕಾರದಲ್ಲಿ ಶಿಕ್ಷೆ ಆಗಿದೆ. ಅಂದ್ರೆ ಸಂವಿಧಾನಬದ್ಧವಾಗಿ ವರ್ತಿಸುವುದನ್ನ ನಾವು ಸಹಿಸೋದಿಲ್ಲ ಅಂತ ಆದಿತ್ಯನಾಥ್ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಜನ ಇದನ್ನ ಅರ್ಥ ಮಾಡ್ಕೊಳ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.